ರಾಜನನ್ನು ರಾಜನಂತೆಯೇ ನೋಡಲು ನನಗಿಷ್ಟ, ದಚ್ಚು ನೋಡಿ ರಚ್ಚು ಕಣ್ಣೀರು. ದರ್ಶನ್ ಸದ್ಯಕ್ಕೆ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಯಾವತ್ತು ಹೊರಬರ್ತಾರೆ ಎನ್ನುವುದು ಆ ಕೃಷ್ಣ ಪರಮಾತ್ಮನೇ ಬಲ್ಲ. ಹೌದು, ನಿನ್ನೆ ಮೊನ್ನೆ ಬಂದವರೆಲ್ಲ ಬಾಸು ಇಲ್ಲದೆ ನಮ್ಮ ತ್ರಾಸು ಆಗ್ತಿದೆ ಎಂದು ಒಬ್ಬರಾದ ಮೇಲೆ ಒಬ್ಬರು ಪರಪ್ಪನ ಅಗ್ರಹಾರಕ್ಕೆ ತೆರಳಿ ಅಡ್ಡ ಬಿದ್ದು ಬರ್ತಿದ್ದಾರೆ. ಹೀಗಿರುವಾಗ ಕಿರುತೆರೆಯಲ್ಲಿ ಸದ್ದು ಮಾಡುತ್ತಲೇ ಒಮ್ಮಿಂದೊಮ್ಮೆಲೆ ದರ್ಶನ್ಗೆ ನಾಯಕಿಯಾದ ರಚಿತಾ ರಾಮ್ ಹೇಗೆ ತಾನೇ ಸುಮ್ಮನೆ ಕೂರಲು ಸಾಧ್ಯ? ಎಸ್, ಇನ್ನು ದರ್ಶನ್ ಜೈಲಿಗೆ ತೆರಳಿ 2 ತಿಂಗಳಾಗಿವೆ. ಈ 2 ತಿಂಗಳಲ್ಲಿ ಅನೇಕ ವಿದ್ಯಮಾನಗಳು ನಡೆದಿವೆ. ರಚಿತಾ ರಾಮ್ ಅಭಿನಯದ ಸಂಜು ವೆಡ್ಸ್ ಗೀತಾ ಚಿತ್ರದ ಚಿತ್ರೀಕರಣ ಕೂಡ ಮುಗಿದಿದೆ. ಆದರೆ ದರ್ಶನ್ಗೆ ಮಾತ್ರ ಬಿಡುಗಡೆಯ ಭಾಗ್ಯ ಸಿಕ್ಕಿಲ್ಲ. ಬಹುಶಃ ಹೀಗಾಗಿಯೇ ಏನೋ ಇನ್ನೂ ಕಾಯೋದ್ರಲ್ಲಿ ಅರ್ಥ ಇಲ್ಲವೆಂದು ತೀರ್ಮಾನಕ್ಕೆ ಬಂದಂತೆ ಇರುವ ರಚಿತಾ ರಾಮ್ ಸೀದಾ ಜೈಲಿಗೆ ತೆರಳಿ ತಮ್ಮ ಗುರುವಿನ ದರ್ಶನವನ್ನ ಪಡೆದು ಪುನೀತರಾಗಿದ್ದಾರೆ. ಅಂದಾಗೆ ರಚಿತಾ ರಾಮ್ ಇವತ್ತು ದರ್ಶನ್ ದರ್ಶನಕ್ಕೆ ಬರುವ ಮುನ್ನ ಪೂರ್ಣ ಪ್ರಜ್ಞಾ ಲೇಔಟ್ ಉತ್ತರಹಳ್ಳಿ ಕೆಂಗೇರಿ ರೋಡ್ ಬಳಿ ಇರುವ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ತೆರಳಿದ್ರು. ರಾಯರ ದರ್ಶನ ಪಡೆದು ಪೂಜೆ ಸಲ್ಲಿಸಿದ್ರು. ಅಲ್ಲಿಂದ ನೇರವಾಗಿ 3 ಬ್ಯಾಗ್ ಸಮೇತ ಪರಪ್ಪನ ಅಗ್ರಹಾರಕ್ಕೆ ಬಂದಿದ್ದಾರೆ ರಚಿತಾ ರಾಮ್. ಇನ್ನು ಖುದ್ದು ರಚಿತಾ ರಾಮ್ ಹಿಂದೆ ಹೇಳಿದಂತೆ ದರ್ಶನ್ ಅವರ ಪಾಲಿಗೆ ಗುರು. ಸಹಜವಾಗಿ ಗುರುಸ್ಥಾನದಲ್ಲಿರುವ ವ್ಯಕ್ತಿಯನ್ನ ಯಾರು ಹೀಗೆ ಕಂಬಿ ಹಿಂದೆ ನೋಡಲು ಇಷ್ಟಪಡೋಲ್ಲ. ರಚಿತಾ ರಾಮ್ ಅವರಿಗೆ ಕೂಡ ಇಷ್ಟ ಇರಲಿಲ್ಲ. ಯಾಕೆಂದ್ರೆ ರಾಜನನ್ನ ರಾಜನಂತೆಯೇ ನೋಡುವ ಆಸೆ ಇವರದ್ದು. ಹೀಗಾಗಿಯೇ ಇಲ್ಲಿಯವರೆಗೆ ಜೈಲಿಗೆ ಬಾರದ ರಚಿತಾ ಇಂದು ಮಾಧ್ಯಮದವರ ಮುಂದೆ ತಮ್ಮ ಮನದ ನೋವನ್ನ ಹಂಚಿಕೊಂಡಿದ್ದಾರೆ. ದರ್ಶನ್ ಅವರನ್ನ ನೋಡಿ ನಾನು ಭಾವುಕಳಾದೆ, ಆಗ ಅವರೇ ನನ್ನನ್ನು ಸಮಾಧಾನ ಮಾಡಿದ್ರು ಅಂತಿದ್ದಾರೆ. ನಾವು ಕಾಯುತ್ತಿದ್ದೇವೆ, ಬೇಗ ಬನ್ನಿ ಎಂದು ಹೇಳಿದೆ. ಅದಕ್ಕೆ ಅವರು ಕಾನೂನಿನ ಮೇಲೆ ನನಗೆ ನಂಬಿಕೆ ಇದೆ, ಆದಷ್ಟು ಬೇಗ ನಾನು ಹೊರ ಬರ್ತೀನಿ ಎಂದಿದ್ದಾರೆ ಎಂದು ರಚಿತಾ ರಾಮ್ ಹೇಳಿದ್ದಾರೆ. ನಾನು ಅವರ ಅಭಿಮಾನಿಗಳಂತೆ ಅವರ ಅಭಿಮಾನಿ. ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಅವರ ಋಣ ಇದೆ. ಅವತ್ತು ಬುಲ್ಬುಲ್ ಚಿತ್ರಕ್ಕೆ ದರ್ಶನ್ ಸರ್ ನನ್ನ ಆಯ್ಕೆ ಮಾಡದೇ ಇದ್ದಿದ್ರೆ ನಾನು ಇವತ್ತು ಬಿಂದ್ಯಾರಾಮ್ನಿಂದ ರಚಿತಾರಾಮ್ ಆಗ್ತಿರ್ಲಿಲ್ವೇನೋ, ಇಷ್ಟು ಎತ್ತರಕ್ಕೆ ಬೆಳೆಯುತ್ತಿರ್ಲಿಲ್ವೇನೋ ಎಂದು ಹೇಳಿದ್ದಾರೆ ರಚಿತಾರಾಮ್. ಉಳಿದಂತೆ ತನ್ನ ಖಾಸಗಿ ಬದುಕನ್ನ ಗಲೀಜು ಮಾಡಿಕೊಂಡು ಜನಪ್ರಿಯತೆ ಅಮಲಿನಲ್ಲಿ ದರ್ಶನ್ ಪರಪ್ಪನ ಅಗ್ರಹಾರದ ಪಾಲಾದ ದರ್ಶನ್ ನ್ಯಾಯಾಂಗ ಬಂಧನವನ್ನ ಆಗಸ್ಟ್ 28ರವರೆಗೆ ವಿಸ್ತರಿಸಲಾಗಿದೆ. ಕೃಷ್ಣನ ಪ್ರಣಯ ಪ್ರಸಂಗ ಹೇಗಿದೆ? ಗಣೇಶ್ಗೆ ಬ್ಲಾಕ್ ಬಾಸ್ಟರ್ ಸಿನಿಮಾ ಸಿಗುತ್ತಾ? ಎಸ್, ಕೃಷ್ಣಂ ಪ್ರಣಯ ಸಖಿ ಕನ್ನಡದ ಮತ್ತೊಂದು ಬಹುನಿರೀಕ್ಷೆಯ ಸಿನಿಮಾ ಆಗಿದ್ದು, ಟಿಪಿಕಲ್ ಗಣೇಶ್ ಸಿನಿಮಾ ನೋಡಬೇಕು ಅಂತ ಕಾದು ಕೂತಿದ್ದವರಿಗೆ ಇಷ್ಟ ಪಡುವಂತಹ ಸಿನಿಮಾವಿದು.
ದೊಡ್ಡ ಸ್ಟಾರ್ ಕಾಸ್ಟ್ ಅನ್ನು ಹಾಕಿಕೊಂಡು ಶ್ರೀಮಂತ ಮನೆತನದ ಕಥೆಯನ್ನು ಹೇಳಿರುವ ಸಿನಿಮಾವೇ ಕೃಷ್ಣಂ ಪ್ರಣಯ ಸಖಿ. ದಂಡುಪಾಳ್ಯದಂತಹ ರಗಡ್ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದ ಶ್ರೀನಿವಾಸ್ ರಾಜು ಈ ಬಾರಿ ಫ್ಯಾಮಿಲಿ ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಫ್ಯಾಮಿಲಿ ಸ್ಟಾರ್ ಗಣೇಶ್ ಅವರನ್ನು ನಾಯಕನ ಪಾತ್ರಕ್ಕೆ ಆಯ್ಕೆ ಮಾಡಿಕೊಂಡಿದ್ದು ವಿಶೇಷ. ಇನ್ನು ಮಾಳವಿಕಾ ನಾಯರ್ ಹಾಗೂ ಶರಣ್ಯ ಶೆಟ್ಟಿ ಇಬ್ಬರು ನಾಯಕಿಯರಾಗಿದ್ದಾರೆ. ಸಾಧು ಕೋಕಿಲ, ರಂಗಾಯಣ ರಘು, ಶಶಿಕುಮಾರ್, ರಾಮಕೃಷ್ಣ, ಶ್ರುತಿ ಸೇರಿದಂತೆ ದೊಡ್ಡ ತಾರಾ ಬಳಗವೇ ಈ ಚಿತ್ರದಲ್ಲಿದ್ದು, ಈ ಎಲ್ಲ ಕಾರಣಕ್ಕೆ ವೀಕ್ಷಕರಿಗೆ ಈ ಸಿನಿಮಾ ಇಷ್ಟ ಆಗಬಹುದು. ಕತೆ, ಚಿತ್ರಕಥೆ ಹೇಗಿದೆ, ಯಾರ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದು ಗೊತ್ತಾ? ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಶುರುವಾಗುವುದೇ ಗಣೇಶ್ಗೆ ಹುಡುಗಿ ಹುಡುಕುವ ಮೂಲಕ. ಯಾವುದೇ ಹುಡುಗಿಯನ್ನು ನೋಡಿದರೂ ಇಷ್ಟ ಆಗದ ಗಣೇಶ್ಗೆ ಮನೆಯಲ್ಲೇ ಇರುವ ಹುಡುಗಿ ಜೊತೆ ಒಂದು ಫ್ಲಾಶ್ ಬ್ಯಾಕ್ ಇರುತ್ತೆ. ಶ್ರೀಮಂತ ಮನೆತನಕ್ಕೆ ಸೇರಿದ್ದನಾಗಿದ್ದರೂ ಮಧ್ಯಮ ವರ್ಗದ ಹುಡುಗಿಯನ್ನು ಇಷ್ಟಪಡುವ ಗಣೇಶ್ ಆಕೆಯ ಪ್ರೀತಿಯನ್ನು ಪಡೆದುಕೊಳ್ಳುವುದಕ್ಕೆ ಏನ್ ಮಾಡ್ತಾರೆ ಅನ್ನೋದೇ ಈ ಸಿನಿಮಾದ ತಿರುಳಾಗಿರುತ್ತೆ. ನಾಯಕಿ ಮಾಳವಿಕಾ ನಾಯರ್ ಮನಸ್ಸನ್ನ ಗೆಲ್ಲುವ ಗಣೇಶ್ ಗ್ಯಾಪ್ನಲ್ಲಿ ನೆನಪಿನ ಶಕ್ತಿಯನ್ನು ಕಳೆದುಕೊಳ್ತಾರೆ. ಅಷ್ಟೊತ್ತಿಗಾಗಲೇ ಎರಡನೇ ನಾಯಕಿಯ ಶರಣ್ಯ ಶೆಟ್ಟಿ ಎಂಟ್ರಿ ಆಗಿರುತ್ತೆ. ಇಲ್ಲಿಂದ ಕತೆಗೆ ಒಂದಿಷ್ಟು ಟ್ವಿಸ್ಟ್ ಕೂಡ ಸಿಗುತ್ತೆ, ಟರ್ನ್ಗಳು ಸಿಗ್ತಾ ಹೋಗ್ತವೆ, ಕೆಲವೊಂದು ಆಕ್ಷನ್ ಸೀನ್ಗಳು ಬಂದೋಗ್ತವೆ. ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ಫಸ್ಟ್ ಹಾಫ್ನಲ್ಲಿ ನಾಯಕ ನಾಯಕಿಯ ಪರಿಚಯ ಆಗ್ತದೆ, ಲವ್ ಸ್ಟೋರಿ ಆರಂಭ ಆಗ್ತದೆ. ಆದ್ರೆ ಮೊದಲಾರ್ಧ ಕಥೆಯನ್ನ ಎಳೆದಿದ್ದಾರೆ ಅಂತ ಅನಿಸ್ತದೆ. ಈ ಹಂತದಲ್ಲಿ ನಿರ್ದೇಶಕ ಶ್ರೀನಿವಾಸ್ ರಾಜು ಚಿತ್ರಕಥೆ ಮಾಡುವಾಗ ಮತ್ತೊಂದಿಷ್ಟು ಜಾಗರೂಕತೆ ವಹಿಸಬೇಕಿತ್ತು. ಫ್ಲಾಶ್ ಬ್ಯಾಕ್ ಸೀನ್ಗಳು ಯಾವುದು, ಲೈವ್ ಸೀನ್ಗಳು ಯಾವುದು ಅನ್ನೋದು ಗೊಂದಲಕ್ಕೆ ಪ್ರೇಕ್ಷಕರು ಬೀಳುವ ಸಂದರ್ಭಗಳು ಹೆಚ್ಚಿವೆ. ಸಿನಿಮಾದ ಸೆಕೆಂಡ್ ಹಾಫ್ ಇಷ್ಟ ಆಗುತ್ತೆ. ಕಥೆಯಲ್ಲಿ ಅದ್ಭುತವಾದುದನ್ನ ನಿರೀಕ್ಷೆ ಮಾಡದೆ ಹೋದ್ರೂ ಸಾಧು ಕೋಕಿಲ ಹಾಗೂ ರಂಗಾಯಣ ರಘು ಕಾಮಿಡಿ ಸಖತ್ ಇಷ್ಟ ಆಗ್ತದೆ. ಇವರಿಬ್ಬರು ಸಿನಿಮಾ ನೋಡಲು ಬಂದ ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಮನರಂಜನೆ ನೀಡುತ್ತಾರೆ. ಇವರಿಬ್ಬರು ಇಲ್ಲದೆ ಹೋಗಿದ್ರೆ ಸಿನಿಮಾ ಸೆಕೆಂಡ್ ಹಾಫ್ನಲ್ಲಿ ಬೋರ್ ಹೊಡಿಸುವ ಸಾಧ್ಯತೆ ಇತ್ತು. ಬಹಳ ದಿನಗಳ ಬಳಿಕ ಕುಟುಂಬದವರೆಲ್ಲರೂ ಜೊತೆಯಾಗಿ ಹೋಗಿ ಸಿನಿಮಾವನ್ನ ನೋಡಬಹುದಂತ ಸಿನಿಮಾ ಕೃಷ್ಣ ಪ್ರಣಯ ಸಖಿಯಾಗಿದೆ. ಅರ್ಜುನ್ ಜನ್ಯ ಕಂಪೋಸ್ ಮಾಡಿರುವ ಹಾಡುಗಳು ಚೆನ್ನಾಗಿವೆ. ಕಾಮಿಡಿ ಪ್ರಿಯರಿಗೆ ಈ ಸಿನಿಮಾ ಇಷ್ಟ ಆಗ್ತದೆ. ಅಲ್ಲದೆ ಗೋಲ್ಡನ್ ಸ್ಟಾರ್ ಗಣೇಶ್ ಮಿಸ್ ಮಾಡಿಕೊಂಡವರಿಗೆ ಈ ಸಿನಿಮಾ ಲೈಕ್ ಆಗ್ತದೆ. ಗಣೇಶ್, ಮಾಳವಿಕಾ ನಾಯರ್, ಶರಣ್ಯ ಶೆಟ್ಟಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸಾಧು ಕೋಕಿಲರ ರಂಗಾಯಣ ರಘು ಸಿನಿಮಾದ ಹೈಲೈಟ್ ಆಗಿದ್ದಾರೆ. ಶಶಿಕುಮಾರ್, ಶ್ರೀವಧ್ವಜ್, ರಾಮಕೃಷ್ಣ, ಶ್ರುತಿ ಅಂತಹ ದೊಡ್ಡ ಸ್ಟಾರ್ ಕಾಸ್ಟ್ ಇದ್ದಾರೆ. ಅವರನ್ನು ಈ ಸಿನಿಮಾ ಹೆಚ್ಚಾಗಿ ಬಳಸಿಕೊಂಡಿಲ್ಲ. ಫಸ್ಟ್ ಹಾಫ್ನಲ್ಲಿ ಹಿರಿಯ ನಟ ರಾಮಕೃಷ್ಣ ಅವರಿಗೆ ಡೈಲಾಗ್ಗಳನ್ನೇ ಕೊಟ್ಟಿಲ್ಲ. ಹಿರಿಯ ಕಲಾವಿದರನ್ನು ಸಮರ್ಥವಾಗಿ ಬಳಸಿಕೊಳ್ಳದೇ ಇರುವುದೇ minus point. Back to back ಹಾಡುಗಳು ಬಂದು ಕಿರಿಕಿರಿಯಾಗ್ತದೆ. ಇವೆಲ್ಲವನ್ನ ಹೊರತುಪಡಿಸಿದ್ರೆ ಒಮ್ಮೆ ಸಿನಿಮಾವನ್ನ ಕುಟುಂಬದವರೊಂದಿಗೆ ನೋಡಬಹುದಾಗಿದೆ.
ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.